Virat Kohli ವಿಶ್ವ Cricket ಲೋಕದಲ್ಲಿ ಇದು ಬರೀ ಹೆಸರಲ್ಲ, ಒಂದು ಶಕ್ತಿಯೇ ಆಗಿದೆ. ಟನ್ಗಟ್ಟಲೆ ರನ್ ಪಡೆದು ಅಸಾಧ್ಯ ಅಂದ ದಾಖಲೆಗಳನ್ನ ಪುಡಿಗಟ್ಟಿ ಸಾಧಿಸಿದ ವೀರನ ಬಗ್ಗೆ ಹೆಚ್ಚು ವಿವರಣೆ ಬೇಡ. ಹಾಲಿ Virat Kohli ಮಾಡಿರುವ ಸಾಧನೆ, ಗಳಿಸಿರೋ ಹಣ ಇದೆಲ್ಲದರ ಲೆಕ್ಕ ಮಾಡಲು ಒಬ್ಬ ಗಣಿತ ಶಾಸ್ತ್ರಜ್ಞನೇ ಬೇಕು. ಆದ್ರೆ ಸ್ಕೂಲ್ನಲ್ಲಿದ್ದಾಗ ಗಣಿತ ಅಂದ್ರೆ ಕೊಹ್ಲಿಗೆ ಅಲರ್ಜಿಯಾಗಿತ್ತಂತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಗಣಿತದಲ್ಲಿ ಕ್ಲಾಸ್ನ ಬಹುತೇಕರು 100 ಮಾರ್ಕ್ಸ್ ತೆಗೆದ್ರೆ ಕೊಹ್ಲಿ 3 ಮಾರ್ಕ್ಸ್ ತೆಗಿತಾ ಇದ್ರಂತೆ. ಮ್ಯಾಥ್ಸ್ನಿಂದ ಬೇಸತ್ತಿದ್ದ ಕೊಹ್ಲಿ 10ನೇ ತರಗತಿಯನ್ನ ಪಾಸ್ ಮಾಡಲು ಹರಸಾಹಸ ಮಾಡಿದ್ರಂತೆ. 10th pass ಮಾಡಿದ್ರೆ ಆ ಬಳಿಕ ಮ್ಯಾಥ್ಸ್ ಬಿಟ್ಟು ಬೇರೆ ವಿಷಯಗಳನ್ನ ಆಯ್ದುಕೊಳ್ಳಬಹುದು ಅನ್ನೋದು ಕೊಹ್ಲಿ ಉದ್ದೇಶವಾಗಿತ್ತಂತೆ. ಇಷ್ಟೇ ಅಲ್ಲ, ಈಗಲೂ ಕೂಡ ಕೊಹ್ಲಿಯಲ್ಲಿ ಗಣಿತದ ಕೆಲವು ಥಿಯರಿಗಳನ್ನ ಯಾಕೆ ಕಲಿಬೇಕು ಎಂಬ ಪ್ರಶ್ನೆ ಇದೆಯಂತೆ. ಗಣಿತದಲ್ಲಿ ಕಲಿತ ಹಲವು ವಿಚಾರಗಳನ್ನು ಇಂದಿಗೂ ನನ್ನ ಜೀವನದಲ್ಲಿ ಯಾವುದೇ ಉಪಯೋಗಕ್ಕೆ ಬಂದಿಲ್ಲ ಅನ್ನೋದು ಕೊಹ್ಲಿಯ ಅಭಿಪ್ರಾಯವಾಗಿದೆ.